ನಮಸ್ಕಾರ ವೀಕ್ಷಕರೇ, Abhyodaya ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಯಾವತ್ತಾದರೂ ಪುನರ್ಜನ್ಮದ ಬಗ್ಗೆ ಕೇಳಿದ್ದೀರಾ? ಅದನ್ನು ನಂಬ್ತೀರಾ? ನೀವು ಯಾವತ್ತೂ ಪುನರ್ಜನ್ಮದ ಬಗ್ಗೆ ಕೇಳಿಲ್ಲ ಅಂದರೆ ಈ ಕತೆ ಕೇಳಿದ ಮೇಲೆ ನಿಮಗೂ ಕೂಡ ಅದರ ಮೇಲೆ ನಂಬಿಕೆ ಬಂದೇ ಬರುತ್ತೆ. ಈ ಕತೆ ಶುರುವಾಗೋದು ಉತ್ತರ ಪ್ರದೇಶದ ಇಟಾವಾ ಡಿಸ್ಟಿಕ್ನ ಒಂದು ಚಿಕ್ಕ ಅಂಗದ ಹಳ್ಳಿಯಲ್ಲಿ. 1968ರಲ್ಲಿ ಒಂದು ರಜಪೂತ್ ಪರಿವಾರದಲ್ಲಿ ಒಂದು ಹೆಣ್ಮಗುವಿನ ಜನನ ಆಗುತ್ತೆ. ಆ ಮಗುವಿನ ಹೆಸರು ಸುಮಿತ್ರಾ. ಈ ಸುಮಿತ್ರಾ ಅವರ ಹಳ್ಳಿಯಲ್ಲೇ ಬೆಳೆದು ದೊಡ್ಡೋಳಾಗ್ತಾಳೆ. ಅವಳ ವಯಸ್ಸು 11 ಇರುವಾಗ ಅವಳ ತಾಯಿ ನಿಧನರಾಗ್ತಾರೆ. ತಾಯಿ ಸತ್ತ ನಂತರ ಅವಳು ಒಂಟಿ ಆಗ್ತಾಳೆ. ಅವರ ಗ್ರಾಮದಲ್ಲಿ ತುಂಬ ಬಡತನ ಇರುತ್ತೆ. ತಂದೆಗೆ ಯಾವ ಕೆಲಸನೂ ಇಲ್ಲದ ಕಾರಣ ಅವರು ದೆಹಲಿಗೆ ಹೊರಟು ಹೋಗ್ತಾರೆ. ಅವಳನ್ನು ತನ್ನ ಅಣ್ಣನ ಮನೆಯಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ. ತಂದೆ ಹೋದ ನಂತರ ಇನ್ನೂ ಒಬ್ಬಂಟಿ ಆಗ್ತಾಳೆ ಈ ಸುಮಿತ್ರಾ. ಒಂದು ವರ್ಷದ ನಂತರ ತನ್ನ ಹಳ್ಳಿಗೆ ತಂದೆ ಬರ್ತಾರೆ. ಬಂದ ಮೇಲೆ 13 ವರ್ಷದ ಮಗಳಿಗೆ ಮದುವೆ ಮಾಡಿ ಕಳಿಸ್ತಾರೆ. ಅವಳು ಮದುವೆ ಆದಮೇಲೂ ಕೂಡ ಅವಳ ಜೀವನದಲ್ಲಿ ಯಾವುದೇ ಪರಿವರ್ತನೆ ಆಗಲ್ಲ. ಅವಳ ತಂದೆ ಥರಾನೇ ಅವಳ ಗಂಡ ಕೂಡ ತಿಂಗಳುಗಳಗಟ್ಟಲೆ ಕೆಲಸ ಮಾಡೋದಕ್ಕೆ ಅಂತ ದೆಹಲಿಗೆ ಹೋಗ್ತಿದ್ದ. ಇಲ್ಲಿ ಸುಮಿತ್ರಾ ಅವರ ಅತ್ತೆ ಮಾವನ ಜೊತೆನೇ ಅದೇ ಹಳ್ಳಿಯಲ್ಲೇ ಇರ್ತಿದ್ಲು. ಮದುವೆ ಆದ 3 ವರ್ಷ ಆದಮೇಲೆ ಅಂದರೆ 1984ರಲ್ಲಿ ಸುಮಿತ್ರಾ ಒಂದು ಮಗುಗೆ ಜನ್ಮ ನೀಡ್ತಾಳೆ. ಮಗು ಹುಟ್ಟಿದ ನಂತರ ಅವಳ ಜೀವನದಲ್ಲಿ ಬದಲಾವಣೆ ಆಗುತ್ತೆ. ಅವಳು ತುಂಬ ಖುಷಿಯಾಗಿರ್ತಾಳೆ. ತನ್ನ ಮಗುವನ್ನ ನೋಡ್ಕೊಳ್ತಾ, ಅದ್ರ ಜೊತೆ ಆಟ ಆಡ್ತಾ, ಲಾಲನೆ ಪಾಲನೆ ಮಾಡ್ತಾ ಹಿಂದೆಂದೂ ಸಿಗದ ಸಂತೋಷ ಅವಳಿಗೆ ಆ ಮಗು ಹುಟ್ಟಿದ ಮೇಲೆ ಸಿಕ್ಕಿರುತ್ತೆ. ಆದರೆ 1985ರಲ್ಲಿ ಒಂದ್ಸಲ ಸುಮಿತ್ರಾ ತನ್ನ ಮಗುನ ಕಂಕಳಲ್ಲಿ ಎತ್ಕೊಂಡು ನೀರು ತುಂಬೋಕೆ ಅಂತ ಹೋಗಿರ್ತಾಳೆ. ನೀರು ತುಂಬಿಕೊಂಡು ವಾಪಸ್ ಬರುವಾಗ ಅಚಾನಕ್ಕಾಗಿ ಅವಳು ಅಲ್ಗಾಡದೆ ನಿಂತ ಜಾಗದಲ್ಲಿ ನಿಂತ ಹಾಗೆ ನಿಂತು ಬಿಡ್ತಾಳೆ. ಅವಳ ಶರೀರ ಕಲ್ಲಿನ ಶಿಲೆ ಅಂತೆ ಆಗ್ಬಿಟ್ಟಿರುತ್ತೆ. ಕೈಯಲ್ಲಿದ್ದ ನೀರು ಕೆಳಗೆ ಚೆಲ್ಲಿ ಹರಿದು ಹೋಯ್ತು. ಅಲ್ಲೇ ಇದ್ದ ಸುತ್ತಮುತ್ತ ಜನ ಅವಳನ್ನ ನೋಡ್ತಾ ಇದ್ರು. ಇದರಲ್ಲಿ ಒಬ್ಬ ಹೆಂಗಸು ಬಂದು, ಸುಮಿತ್ರಾ ನಿಂಗೇನಾಯ್ತು ಅಂತ ಕೇಳಿದಾಗ ಒಂದು ಮಾತಾಡದೆ ಅಲ್ಗಾಡದೆ ಹಾಗೆ ನಿಂತ್ಬಿಟ್ಟಿದ್ಲು ಸುಮಿತ್ರಾ. ಅವಳು ಕಣ್ಣು ರೆಪ್ಪೆ ಕೂಡ ಅಲ್ಗಾಡಿಸ್ದೆ ಹಾಗೆ ನಿಂತಿರ್ತಾಳೆ. ಇದನ್ನ ನೋಡಿದ ಜನಕ್ಕೆ ಗಾಬರಿ ಆಗುತ್ತೆ. ಆಗ ಮಗು ಜೋರಾಗಿ ಅಳೋದಕ್ಕೂ ಕೂಡ ಶುರು ಮಾಡುತ್ತೆ. ಅವಳ ಹತ್ರ ಹೋಗೋಕ್ಕೆ ಜನ ಹೆದರುತ್ತಾರೆ. ಸುಮಿತ್ರನ್ ಮಗು ಜೋರಾಗಿ ಅಳ್ತಿರೋದನ್ನ ನೋಡಿ ತುಂಬ ಜನ ಬಂದು ಅಲ್ಲಿ ಸೇರಿರ್ತಾರೆ. ಅಂದರೆ ಅವಳ ಹತ್ರ ಯಾರೂ ಹೋಗೋಕ್ಕೆ ಧೈರ್ಯ ಮಾಡಲ್ಲ. ಸುಮಿತ್ರಳ ಈ ಪರಿಸ್ಥಿತಿ ನೋಡಿದ ಅಲ್ಲಿ ಜನಕ್ಕೆ ಏನು ಮಾಡಬೇಕು ಅಂತಾನೆ ಗೊತ್ತಾಗಲ್ಲ. ಆದರೆ ಇದ್ದಕ್ಕಿದ್ದಂತೆ ಮೊದಲಿನಂತೆ ಆಗ್ಬಿಡ್ತಾಳೆ ಸುಮಿತ್ರಾ. ಅವಳಿಗೆ ಪ್ರಜ್ಞೆ ಬಂದಾಗ ನೋಡ್ತಾಳೆ, ತುಂಬ ಜನ ಅವಳ ಸುತ್ತಮುತ್ತ ನಿಂತಿರ್ತಾರೆ. ಆಮೇಲೆ ಅವಳಿಗೆ ಮಗುವಿನ ಮೇಲೆ ಧ್ಯಾನ ಬರುತ್ತೆ. ಆ ಮಗು ತುಂಬ ಚೀರಾಡ್ಕೊಂಡು ಅಳ್ತಾ ಇರುತ್ತೆ. ಅವಳಿಗೆ ಒಂದು ಕ್ಷಣ ಅಲ್ಲಿ ಏನಾಯಿತು ಅಂತಾನೆ ಗೊತ್ತಾಗೋದಿಲ್ಲ. ಅವಳಿಗೆ ಆ ಜನ ಯಾಕಾಗಿ ಅವಳನ್ನು ದಿಟ್ಟಿಸಿ ನೋಡ್ತಾ ಇದ್ದಾರೆ ಅಂತನೂ ಗೊತ್ತಿರಲಿಲ್ಲ. ಅವಳಿಗೆ ಜನ ನೋಡಿ ನಾಚಿಕೆಯಾಗಿ ಜನರ ಮಧ್ಯೆಯಿಂದ ಅಲ್ಲಿಂದ ಓಡಿ ಹೋಗ್ತಾಳೆ. ಅವಳು ತನ್ನ ಮನೆಗೆ ಬಂದಾಗ ಅವಳು ನಡೆದಿರೋ ವಿಷಯನ ಯಾರ ಹತ್ರನೂ ಹೇಳಲ್ಲ. ಸತ್ಯ ಹೇಳಬೇಕಂದ್ರೆ ಅವಳಿಗೆ ಅಸಲಿಗೆ ಅಲ್ಲಿ ಏನಾಯಿತು ಅಂತನೂ ಕೂಡ ಗೊತ್ತಿರಲ್ಲ. ಮಗು ಇರೋ ಕಾರಣ, ಸರಿಯಾದ ನಿದ್ದೆ ಇಲ್ದಿರೋ ಕಾರಣ ಆಗಿರ್ಬೋದು ಅಂತ ಅಂದ್ಕೊಂಡು ಅವಳು ಸುಮ್ಮನಾಗ್ತಾಳೆ.
ಮತ್ತೆ ಸ್ವಲ್ಪ ದಿನ ಆದಮೇಲೆ Sumithra ಒಂದು ಸಲ ಅಡುಗೆ ಮನೆಯಲ್ಲಿ ಕಲ್ಲಿನಂತೆ ನಿಂತಿರ್ತಾಳೆ. ಕೈಗಳು ಹಿಂದೆ ಹೋಗಿರುತ್ತೆ, ಕಣ್ಣು ಮುಚ್ಚಿರುತ್ತೆ, ಹಲ್ಲುಗಳನ್ನು ಕಡಿತಾ ಇರ್ತಾಳೆ. ಇದನ್ನು ನೋಡಿದ ಮಾವನಿಗೆ ಗಾಬರಿ ಆಗುತ್ತೆ. ಅವಳನ್ನು ಕೂಗಿ ಎಚ್ಚರಗೊಳಿಸಲು ಪ್ರಯತ್ನ ಪಡ್ತಾರೆ. ಆದರೆ ಅವಳಿಗೆ ಎಚ್ಚರ ಆಗೋದಿಲ್ಲ. 10 ನಿಮಿಷ ಹಾಗೇನೇ ಇರ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಅವಳಿಗೆ ಪ್ರಜ್ಞೆ ಬರುತ್ತೆ. ಆದರೆ ಅವಳಿಗೆ ಏನಾಯಿತು ಅನ್ನೋದು ಕೂಡ ಅವಳಿಗೆ ಜ್ಞಾಪಕನೇ ಇರೋದಿಲ್ಲ. ನಂತರ ಈ ಘಟನೆ ಆಗಾಗ ಅವಳಿಗೆ ಆಗ್ತಾನೇ ಇರುತ್ತೆ. ಮೊದಲು 5-10 ನಿಮಿಷ ಇರ್ತಿತ್ತು, ಆದರೆ ಈಗ ಗಂಟೆಗಟ್ಟಲೆ ಹಾಗೇ ಇರ್ತಿದ್ಲು. ಅವಳು ಮಾತಾಡೋದಕ್ಕೂ ಶುರು ಮಾಡಿರ್ತಾಳೆ, ಮತ್ತು ವಿಚಿತ್ರವಾಗಿ ಏನೇನೋ ಹೇಳೋದಕ್ಕೂ ಕೂಡ ಶುರು ಮಾಡಿರ್ತಾಳೆ. ಯಾರಾದರೂ ಕಾಪಾಡಿ, ದಯವಿಟ್ಟು ನನಗೆ ಸಹಾಯ ಮಾಡಿ, ನನ್ನ ತಲೆ ಹೊಡೆದು ಹೋಗ್ತಾ ಇದೆ ಅಂತೆಲ್ಲ ಕೂಗಾಡೋಕೆ ಶುರು ಮಾಡ್ತಾ ಇರ್ತಾಳೆ. ಇದ್ದಕ್ಕಿದ್ದಂತೆ ಅವಳ ಧ್ವನಿ ಬದಲಾಗ್ತಾ ಇತ್ತು. ಆಗಾಗ ನರಳಾಡ್ತಾ ಇದ್ಲು. ಎಲ್ಲ ತಿಳಿದ ಪತಿ ದೆಹಲಿಯಿಂದ ವಾಪಸ್ಸು ಮನೆಗೆ ಬರ್ತಾನೆ ಕೆಲಸ ಬಿಟ್ಟು. ಪತಿ ದೆಹಲಿಯಿಂದ ಬಂದ ಮೇಲೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಚೆಕಪ್ ಮಾಡಿಸ್ತಾರೆ. ಆದರೆ ಡಾಕ್ಟರ್ ಚೆಕಪ್ ಮಾಡಿದ ಮೇಲೆ ಯಾವುದೇ ತೊಂದರೆ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ ಅಂತಲೇ ಹೇಳಿಬಿಟ್ಟು ಕಳಿಸ್ತಾರೆ. ಅವ್ರಿಗೂ ಕೂಡ ಏನು ಅಂತ ತಿಳಿಯೋದಿಲ್ಲ. ಹೀಗೆ ಅವಳು 6 ತಿಂಗಳುಗಳ ಕಾಲ ಹಾಗೆ ಕಳೀತಾಳೆ. ನಂತರ ಒಂದಿನ ಅಡುಗೆ ಮಾಡ್ತಿರುವಾಗ ಇದ್ದಕ್ಕಿದ್ದಂಗೆ ಅಯ್ಯೋ, ಇನ್ನು 3 ದಿನ ಆದಮೇಲೆ ನಾನು ಸತ್ತು ಹೋಗ್ತೀನಿ ಎಂದು ಬಡಬಡಿಸಲು ಶುರು ಮಾಡ್ತಾಳೆ. ಇಷ್ಟೆಲ್ಲ ಆದಮೇಲೆ ಸುಮಿತ್ರಾಗೆ ಹೆದರಿಕೆ ಶುರುವಾಗುತ್ತೆ. ಅದಲ್ಲದೆ ಅವಳಿಗೆ ಇದರಿಂದ ಸಾಕಾಗಿ ಕೂಡ ಹೋಗಿರುತ್ತೆ. Sumithra ತನ್ನ ಮಗನ ನೋಡ್ಕೊಳ್ಳೋದೇ ಬಿಟ್ಟಿರ್ತಾಳೆ. ತನ್ನಿಂದ ಏನಾದರೂ ಅಪಾಯ ಆಗ್ಬೋದು ಅಥವಾ ಏನಾದರೂ ತೊಂದರೆ ಆಗ್ಬೋದು ಅಂತ ಮಗು ಹತ್ರ ಹೋಗ್ತಿರಲ್ಲ. ಆದಷ್ಟು ಅದರಿಂದ ದೂರನೇ ಇರ್ತಾಳೆ. ನಂತರ ಸುಮಿತ್ರಾಳ ಅತ್ತೆನೇ ಆ ಮಗುವಿನ ಲಾಲನೆ ಪಾಲನೆ ಮಾಡ್ತಾ ಇರ್ತಾಳೆ. ಸುಮಿತ್ರಾಳ ಗಂಡ ಕೂಡ ಅವನ ಕೆಲಸ ಬಿಟ್ಟು ಇವರಿಬ್ಬರನ್ನ ನೋಡ್ಕೊಳ್ಳಲು ಅಲ್ಲೇ ಇರ್ತಾನೆ. ನಂತರ 19 ಜುಲೈ 1985ರಲ್ಲಿ Sumithra ಮೊದಲೇ ಹೇಳಿದಂತೆ ಆ ದಿನ ಬಂದೇ ಬಿಡ್ತು. Sumithra ಮೊದಲೇ ತಯಾರಿಯಾಗಿದ್ಲು. ಅವಳು ಒಂದು ಕೋಣೆಯೊಳಗೆ ಹೋಗಿ ಸೇರ್ಕೊಳ್ತಾಳೆ. ಅವಳ ಹತ್ರ ಯಾವುದೇ ಅಪಾಯಕಾರಿ ವಸ್ತು ಇಲ್ಲದ ಹಾಗೆ ಅವರು ನೋಡ್ಕೊಳ್ತಾರೆ. ಅಡುಗೆ ತಿಂಡಿ ಎಲ್ಲ ಮಾಡಿ ರೂಮ್ಗೆನೆ ಕೊಟ್ಟು ಕಳಿಸ್ತಾ ಇರ್ತಾರೆ. ಸಾಯಂಕಾಲ ಆಗುತ್ತೆ. ನಂತರ ಎಲ್ಲ ನೆಮ್ಮದಿಯಿಂದ ಸದ್ಯ ಏನೂ ಆಗಿಲ್ಲ ಅಂತ ಸುಮ್ಮನಾಗ್ತಾರೆ. ಸಾಯಂಕಾಲ ಕಳೆದು ರಾತ್ರಿ ಆಗುತ್ತೆ. ರೂಮ್ನಲ್ಲೇ ಇದ್ದು ಬೇಜಾರಾಗಿದ್ದ Sumithra ಸ್ವಲ್ಪ ಗಾಳಿಗೆ ಹೋಗೋಣ ಅಂತ ರೂಮಿಂದ ಹೊರಗೆ ಬರ್ತಾಳೆ. ಅವಳು ಹೊರಗಡೆ ಬಂದ ನಂತರ ಅವಳ ಮನೆ ಮುಂದೆ ಇರೋ ಅವಳ ಗೆಳತಿ ನೋಡಿ ಕೈಗಳನ್ನು ಬೀಸ್ತಾಳೆ. ನಂತರ ಅವಳ ಹತ್ರ ಹೋಗಿ ಮಾತಾಡೋಕೆ ಅಂತ ಮುಂದಾಗ್ತಾಳೆ. ಆದರೆ ಇದ್ದಕ್ಕಿದ್ದಂತೆ ಹಾಗೆ ನಿಂತ್ಬಿಡ್ತಾಳೆ. ಯಾವಾಗಲೂ ಆಗೋ ಹಾಗೆ ಈಗೂ ಕೂಡ ಅವಳಿಗೆ ಆಗುತ್ತೆ. ಕಲ್ಲಿನಂತೆ ಹಾಗೆ ನಿಂತ್ಬಿಡ್ತಾಳೆ. ಬಿಟ್ಟು ಕಣ್ಣು ಬಿಟ್ಟ ಹಾಗೆ ಇರುತ್ತೆ. ಇದೆಲ್ಲ ಹಳ್ಳಿಯವ್ರಿಗೆ ಹೊಸದೇನಲ್ಲ, ತುಂಬ ಸಲ ನೋಡಿರ್ತಾರೆ. ಆದರೆ Sumithra ಇದ್ದಕ್ಕಿದ್ದಂತೆ ವಿಚಿತ್ರವಾಗಿ ಆಡಲು ಶುರು ಮಾಡ್ತಾಳೆ. ಈ ಥರ ಆಡಿರೋದನ್ನ ಅವರು ಹಿಂದೆಂದೂ ಕೂಡ ನೋಡೇ ಇರಲ್ಲ.
ಈ ಸಲ ಅವಳು ಎರಡು ಕೈಯನ್ನು ಮೇಲಕ್ಕೆತ್ತಿ ಇದ್ದಕ್ಕಿದ್ದಂಗೆ ಜೋರಾಗಿ ಉಸಿರು ಎಳ್ಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಅಚಾನಕ್ಕಾಗಿ ಅಲ್ಲೇ ನಿಂತು ಕಲ್ಲಿನಂತೆ ನಿಂತ್ಬಿಡ್ತಾಳೆ. ಅವಳ ಬಾಯಿಂದ ನಿಧಾನವಾಗಿ ಕರ್ಕಶ ಶಬ್ದಗಳು ಬರೋಕ್ಕೆ ಶುರು ಮಾಡಿರುತ್ತೆ. ಅವಳು ಗೆಳತಿ ಅದನ್ನು ನೋಡ್ತಾ ನಿಂತಿದ್ಲು. ಮತ್ತು Sumithra ಇದ್ದಕ್ಕಿದ್ದಂತೆ ಸಡನ್ನಾಗಿ ಸುಮ್ಮನಾಗ್ಬಿಡ್ತಾಳೆ. ಏನೂ ಮಾಡೋದೇ ಇಲ್ಲ. ಅವಳ ಬಾಡಿಯಲ್ಲಿ ಯಾವುದೇ ತರಹದ ಮೂಮೆಂಟ್ಸ್ ಕೂಡ ಇರೋದಿಲ್ಲ. ಆದರೆ ಈಗ ಉಸಿರಾಡೋದನ್ನು ಕೂಡ ಸಡನ್ನಾಗಿ ನಿಲ್ಲಿಸಿರ್ತಾಳೆ. ಇದನ್ನು ನೋಡಿದ ಗೆಳತಿಗೆ ಗಾಬರಿ ಆಗುತ್ತೆ. ಅವಳು ಜೋರಾಗಿ ಕೂಗಾಡೋಕ್ಕೆ ಶುರು ಮಾಡ್ತಾಳೆ. ಅವಳು ಅರ್ಚ್ತಿದ್ದನ್ನು ಕೇಳಿ ಸುತ್ತಮುತ್ತ ಇರೋ ಜನ ಎಲ್ಲ ಬರ್ತಾರೆ. ಪ್ರತಿ ಸಲದ ಥರ ಈ ಸಲನೂ ಆ ಜನಗಳಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆಗ ಗುಂಪಿನಲ್ಲಿ ಒಬ್ಬರು ಡಾಕ್ಟರನ್ನು ಕರ್ಕೊಂಡು ಬರ್ತಾರೆ. ಡಾಕ್ಟರ್ ಬಂದು ಸುಮಿತ್ರಾಳ ನರ್ವ್ಸ್ ಮತ್ತು ಹಾರ್ಟ್ ಬೀಟ್ ಚೆಕ್ ಮಾಡ್ತಾರೆ. ಎಲ್ಲ ಚೆಕ್ ಮಾಡಿದ ಮೇಲೆ ಡಾಕ್ಟರ್ಗೆ ಗಾಬರಿ ಆಗುತ್ತೆ. ಅವ್ರು ಹೇಳ್ತಾರೆ, Sumithra ಈಗ ಈ ಜಗತ್ತಿನಲ್ಲಿಲ್ಲ, ಸತ್ತು ಹೋಗಿದ್ದಾಳೆ ಅಂತ. ಈ ಮಾತನ್ನು ಕೇಳಿದ್ದ ಪತಿ ಮತ್ತು ಅವರ ಅತ್ತೆ ಮಾವ ಅಲ್ಲೇ ಕುಸ್ತು ಹೋಗ್ತಾರೆ. ಎಲ್ಲ ಅಳೋದಕ್ಕೆ ಶುರು ಮಾಡ್ತಾರೆ. ಆದರೆ Sumithra ನಿಂತಲ್ಲೇ ಸೆಟೆದು ನಿಂತ್ಕೊಂಡಿರ್ತಾಳೆ. ಅವಳ ದೇಹದಲ್ಲಿ ಯಾವುದೇ ಚಲನವಲನ ಇರೋದಿಲ್ಲ. ಅವಳು ಹೇಗೆ ಕಾಣ್ತಾ ಇರ್ತಾಳೆ ಅಂದರೆ ಯಾರೋ ಅವಳ ಗಂಟಲನ್ನ ಬಿಗಿಯಾಗಿ ಹಿಡಿದಿರೋ ಹಾಗೆ ನಿಂತಿರ್ತಾಳೆ. ಅಲ್ಲಿನ ಜನ ಅವಳನ್ನು ಮೆಲ್ಲಗೆ ಕೆಳಗೆ ಮಲಗಿಸ್ತಾರೆ. ಕೆಲವೊಂದು ಹಳ್ಳಿಗಳಲ್ಲಿ ಅಲ್ಲಿನ ಸಂಪ್ರದಾಯದ ಪ್ರಕಾರ ಬೇಗ ಅಂತಿಮ ಸಂಸ್ಕಾರ ಮಾಡ್ತಾರೆ. ಇವರು ಕೂಡ ಸುಮಿತ್ರಾಳ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡ್ಕೋತಾರೆ. ಅವರ ಸಂಪ್ರದಾಯದ ಪ್ರಕಾರ ಅವರು ಶವ ಸಂಸ್ಕಾರ ಮಾಡೋ ಮೊದಲು ಶವಕ್ಕೆ ಎಣ್ಣೆ ಹಾಕ್ತಾರೆ. ಅವರ ಅತ್ತೆ ಮತ್ತು ಗ್ರಾಮದ ಕೆಲ ಮಹಿಳೆಯರು ಅವಳಿಗೆ ಎಣ್ಣೆ ಹಾಕಲು ಶುರು ಮಾಡ್ತಾರೆ ಮತ್ತು ಗಂಡಸರು ಕಟ್ಟಿಗೆಗಳನ್ನು ಸಂಗ್ರಹ ಮಾಡಿ ಅವಳ ಸಂಸ್ಕಾರಕ್ಕೆ ಸಿದ್ಧತೆ ಮಾಡ್ತಾ ಇದ್ರು. ಎಲ್ಲರಿಗೂ ಬರೀ ದುಃಖ ಮಾತ್ರ ಆಗಿರಲಿಲ್ಲ, ಭಯ ಕೂಡ ಇತ್ತು. ಯಾಕಂದರೆ ಸುಮಿತ್ರಾಳ ಬಗ್ಗೆ ಎಲ್ಲರಿಗೂ ಗೊತ್ತಿತ್ತು. ಸುಮಿತ್ರಾಳ ಸಾವು ಸಾಮಾನ್ಯವಾದದ್ದಲ್ಲ, ಇದು ಒಂದು ದುಷ್ಟಶಕ್ತಿಯಿಂದ ಆದಂತಹ ಮರಣ ಎಂದು. ಆದ್ದರಿಂದ ಹೆಚ್ಚು ಜನ ಸೇರಿರಲಿಲ್ಲ, ಸ್ವಲ್ಪ ಜನ ಮಾತ್ರ ಅವಳ ಅಂತ್ಯ ಸಂಸ್ಕಾರದಲ್ಲಿ ಇರ್ತಾರೆ. ಹೀಗೆ ಎಲ್ಲ ತಯಾರಿ ಮಾಡ್ತಿರುವಾಗ ಸುಮಿತ್ರಾಳ ತಲೆಯನ್ನು ಬಾಚುತ್ತಿದ್ದ ಒಂದು ಹೆಂಗಸು ಇದ್ದಕ್ಕಿದ್ದಂತೆ ಜೋರಾಗಿ ಕಿರ್ಚಾಡಲು ಶುರು ಮಾಡ್ತಾಳೆ. ಮತ್ತೆ ಬಾಕಿ ಇದ್ದ ಮಹಿಳೆಯರು ಕೂಡ ಸುಮಿತ್ರಾಳನ್ನು ನೋಡಿ ಕಿರ್ಚಾಡಲು ಶುರು ಮಾಡ್ತಾರೆ. ಸುಮಿತ್ರಾಳ ಕಣ್ಣು ಮುಚ್ಚಿತ್ತು, ಆದರೆ ಕತ್ತು ಅಲುಗಾಡತೊಡಗಿತ್ತು. Sumithra ಒಂದು ದೀರ್ಘ ಉಸಿರನ್ನು ಬಿಡ್ತಾಳೆ. ನಂತರ ತನ್ನ ಕಣ್ಣುಗಳನ್ನು ತೆರಿತಾಳೆ. ಅಲ್ಲಿ ಇಲ್ಲಿ ನೋಡಿ ಎದ್ದು ಸೀದಾ ಕೂತ್ಕೋತಾಳೆ. ಬೇರೆ ಹೆಂಗಸರು ಇವಳನ್ನ ನೋಡಿ ಹೆದರಿದ್ರು. ಅವಳಿಂದ ದೂರದಲ್ಲಿ ನಿಂತು ಅವಳನ್ನ ನೋಡ್ತಾ ಇದ್ರು. Sumithra ಈಗ ಸಂಪೂರ್ಣವಾಗಿ ಮೊದಲಿನ ಥರ ಆರೋಗ್ಯವಾಗೇ ಇದ್ಲು. ಇದಕ್ಕೆ ಮೊದಲು ನಿಂತಿದ್ದ ಅವಳ ಹೃದಯ ಈಗ ಬಡ್ಕೊಳ್ಳೋಕೆ ಶುರು ಮಾಡಿತ್ತು. Sumithra ತನ್ನ ಮುಖಕ್ಕೆ ಹಚ್ಚಿದ ಎಣ್ಣೆಯನ್ನು ಒರೆಸುತ್ತಾ ಎದ್ದು ನಿಂತಲು. ಅಷ್ಟರಲ್ಲಿ ಡಾಕ್ಟರ್ ಒಳಗೆ ಬರ್ತಾರೆ. ಅವಳನ್ನು ಚೆಕ್ ಮಾಡಿ ನೋಡ್ತಾರೆ, ಎಲ್ಲ ನಾರ್ಮಲ್ ಆಗೇ ಇರುತ್ತೆ. ಅವಳನ್ನು ಕೇಳ್ತಾರೆ, ನೀನು ಹೇಗೆ ಫೀಲ್ ಮಾಡ್ತಾ ಇದೀಯಾ ಅಂತ. ಅವಾಗ ಅವಳು, ಇಲ್ಲ ನಾನು ನಾರ್ಮಲ್ ಆಗೇ ಇದ್ದೀನಿ ಅಂತ ಹೇಳ್ತಾಳೆ. ಡಾಕ್ಟರ್ ಹೊರಗಡೆ ಬಂದು, Sumithra ಆರಾಮಾಗಿದ್ದಾಳೆ, ಇಲ್ಲೊಂದು ಚಮತ್ಕಾರನೇ ನಡೆದಿದೆ ಇವತ್ತು ಅಂತ ಹೇಳ್ತಾರೆ. Sumithra ಮತ್ತೆ ಬದುಕಿ ಬಂದಿದ್ದಾಳೆ ಅಂತ ಕೇಳಿದ ತಕ್ಷಣ ಪತಿ ಮತ್ತು ಅತ್ತೆ ಮಾವ ಅವ್ರಿಗೆ ಆಶ್ಚರ್ಯ ಆಗುತ್ತೆ.
ಸುಮಿತ್ರಾಳ ಪತಿ ಖುಷಿಯಾಗಿ ಒಳಗಡೆ ಓಡೋಡಿ ಬರ್ತಾನೆ. ಸುಮಿತ್ರಾಳ ಹತ್ತಿರ ಬಂದು ಅಪ್ಪು ಅಷ್ಟರಲ್ಲಿ ಅವಳು ಅವನನ್ನು ತಳ್ಳಿ, ನೀವ್ಯಾರು, ಇಲ್ಲಿ ಯಾಕಿದ್ದೀರಾ, ನೀವ್ಯಾಕೆ ನನ್ನ ಹತ್ರ ಬರ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಇದನ್ನು ಕೇಳಿದ ತಕ್ಷಣ ಅವಳ ಪತಿಗೆ ತಳಮಳ ಉಂಟಾಗುತ್ತೆ. ಮತ್ತೆ ಮೆಲ್ಲನೆ ಧ್ವನಿಯಲ್ಲಿ ಹೇಳ್ತಾನೆ, ನಾನು ನಿನ್ನ ಪತಿ ಅಂತ. ಇದನ್ನು ಕೇಳಿದ Sumithra, ನನ್ನ ಹೆಸರು Shiva, Sumithra ಅಲ್ಲ, ನೀವು ಕೂಡ ನನ್ನ ಪತಿ ಅಲ್ಲ, ನನ್ನ ಪತಿ ಹೆಸರು ಚೇದಿಲಾಲ್, ಅವರು ದಿವ್ಯಾಪುರದಲ್ಲಿದ್ದಾರೆ ಅಂತ ಹೇಳ್ತಾಳೆ. ಅದೇ ಸಮಯದಲ್ಲಿ ಡಾಕ್ಟರ್ ಒಳಗಡೆ ಬಂದು ಪತಿಯನ್ನು ಹೊರಗಡೆ ಕರ್ಕೊಂಡು ಹೋಗಿ ಹೇಳ್ತಾರೆ, ಅವಳಿಗೆ ಸ್ವಲ್ಪ ಸಮಯ ಕೊಡಿ, ಅವಳು ಸಾಕಷ್ಟು ನೊಂದಿದ್ದಾಳೆ, ಎಲ್ಲ ಸರಿ ಹೋಗುತ್ತೆ, ನಾಳೆ ನಾನು ಮತ್ತೆ ಬಂದು ಚೆಕ್ ಮಾಡ್ತೀನಿ ಅಂತ ಹೇಳ್ತಾರೆ. Sumithra ಅವಳ ಪತಿ ಮತ್ತು ಅವಳ ಅತ್ತೆ ಮಾವ ನೋಡಿ ಹೆದರಿರ್ತಾಳೆ. ವಾಪಸ್ಸು ರೂಮ್ ಒಳಗಡೆ ಹೋಗಿ ಕೂತಿರ್ತಾಳೆ. ಅವಳು ಅವನ ಪತಿಯನ್ನು ನೋಡಿದಾಗೆಲ್ಲ ಕಿರ್ಚಾಡೋಕೆ ಶುರು ಮಾಡ್ತಾ ಇದ್ಲು, ನೀನು ನನ್ನ ಗಂಡ ಅಲ್ಲ, ನೀವೆಲ್ಲ ನನ್ನ ಪರಿವಾರದವರಲ್ಲ ಅಂತ. Sumithra ಯಾವಾಗಲೂ ರೂಮ್ನಲ್ಲಿ ಒಂಟಿಯಾಗೇ ಇರ್ತಿದ್ಲು. ಅವಳ ಮಾತುಕತೆಯಲ್ಲಿ ಬದಲಾವಣೆ ಕಾಣ್ತಾ ಇತ್ತು. ಅಲ್ಲೇ ಇದ್ದ ಅವರ ಪರಿವಾರ ಆಗಲಿ ಅಥವಾ ಅಕ್ಕಪಕ್ಕದ ಮನೆಯವರನ್ನೇ ಆಗಲಿ ಅವಳು ಗುರುತಿಸ್ತಿರ್ಲಿಲ್ಲ. ಮತ್ತೆ ಯಾವಾಗಲೂ ಹೇಳ್ತಿದ್ಲು, ಅವಳ ಹೆಸರು Shiva, ದಿವ್ಯಾಪುರದಲ್ಲಿ ಅವರ ಅತ್ತೆ ಮನೆಯವರು ನನ್ನ ಹತ್ಯೆ ಮಾಡಿದ್ದಾರೆ ಅಂತ. ಸುಮಿತ್ರಾಗೆ ಅವಳ ಪತಿ ಮತ್ತು ಮಗು ಮೇಲೆ ಯಾವುದೇ ಆಸಕ್ತಿ ಇರಲಿಲ್ಲ. ಅಕ್ಟೋಬರ್ 20, 1985ರಲ್ಲಿ Sumithra ಸತ್ತು ಬದುಕಿದ ಮೇಲೆ, ಅಂದರೆ 3 ತಿಂಗಳುಗಳ ನಂತರ ಒಂದು ದಿನ ರಾಮ್ ಸಿಯಾ ತ್ರಿಪಾಠಿ ಹೆಸರಲ್ಲಿ ಒಬ್ಬ ವ್ಯಕ್ತಿ ಅವಳ ಮನೆಗೆ ಬರ್ತಾನೆ. ಇಲ್ಲಿ Shiva ಇದ್ದಾಳ ಅಂತ ಕೇಳ್ತಾನೆ. ಸುಮಿತ್ರಾಳ ಪತಿಗೆ ಆಶ್ಚರ್ಯ ಆಗುತ್ತೆ. ನಂತರ ಅವನನ್ನು ತನ್ನ ಮನೆ ಒಳಗೆ ಕರ್ಕೊಂಡು ಹೋದಾಗ Sumithra ಆ ವ್ಯಕ್ತಿ ನೋಡಿದ ಕೂಡಲೇ ಓಡೋಡಿ ಬಂದು ಅಪ್ಪಿ ಅಳಲು ಶುರು ಮಾಡ್ತಾಳೆ. ನಂತರ ಆ ವ್ಯಕ್ತಿ ತಾನು ಯಾರು ಎಂದು ಎಲ್ಲರಿಗೂ ಪರಿಚಯ ಮಾಡಿಕೊಡ್ತಾನೆ. ಅವನ ಹೆಸರು ರಾಮ್ ಸಿಯಾ ತ್ರಿಪಾಠಿ. ನಾನು ಒಂದು ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದೆ. ನನ್ನ ಮಗಳು Shiva ತ್ರಿಪಾಠಿ. ಅವಳು ಹುಟ್ಟಿದ್ದು 24 ಅಕ್ಟೋಬರ್ 1962ರಲ್ಲಿ. Shiva ಇಟಾವಾದಲ್ಲೇ ಬೆಳೆದಿದ್ದು. ಅವಳು ಅರ್ಥಶಾಸ್ತ್ರದಲ್ಲಿ BA ಮಾಡ್ತಾಯಿದ್ಲು. ಅವಳ ವಯಸ್ಸು 18 ಇದ್ದಾಗ ದಿವ್ಯಾಪುರದ ಚೇದಿಲಾಲ್ಗೆ ಕೊಟ್ಟು ಮದುವೆ ಮಾಡಿದ್ರು. ಈ ದಂಪತಿಗಳಿಗೆ ಇಬ್ಬರು ಮಕ್ಕಳಿದ್ರು. ಅವರ ಹೆಸರು ರಿಂಕು, ಟಿಂಕು. ಮದುವೆ ಆದಮೇಲೆ ಅವರ ಅತ್ತೆ ಮನೆಯವರ ಜೊತೆ ಅವಳ ಸಂಬಂಧ ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಅವಳ ಉತ್ತಮ ಶಿಕ್ಷಣ ಮತ್ತು ನಾಗರಿಕತೆಯಿಂದ ಅವಳನ್ನು ಕಂಡರೆ ಅವರಿಗೆ ಆಗ್ತಾ ಇರಲಿಲ್ಲ. ಅದು ಅಲ್ಲದೆ ಅವಳ ಮದುವೆಯಲ್ಲಿ ಅವರಿಗೆ ಸರಿಯಾದ ವರದಕ್ಷಿಣೆ ಸಿಕ್ಕಿಲ್ಲ ಅಂತ ಯಾವಾಗಲೂ ಅವಳ ಜೊತೆ ಜಗಳ ಆಡ್ತಾ ಇರ್ತಾರೆ. ಇದ್ರ ಬಗ್ಗೆ Shiva ಅವರ ತಂದೆಗೆ ಆಗಾಗ ಪತ್ರ ಬರೆದು ತಿಳಿಸ್ತಾ ಇರ್ತಾಳೆ. ಆದರೆ 1985ರಲ್ಲಿ ಈ ಜಗಳ ಇನ್ನೂ ಜಾಸ್ತಿ ಆಗಿತ್ತು. ಯಾವಾಗ ಅಂದರೆ Shiva ಅವರಿಗೆ ಒಂದು ಪರೀಕ್ಷೆ ಬರೆಯುವುದಾಗಿ ಹೇಳ್ತಾಳೆ. ಆದರೆ ಅವರು ಅದಕ್ಕೆ ಒಪ್ಪೋದಿಲ್ಲ. ಒಂದು ಸಲ Shiva ತನ್ನ ಚಿಕ್ಕಪ್ಪ ನನ್ನ ಭೇಟಿ ಮಾಡಿ ಅಳುತ್ತಾ ಮನೆಯಲ್ಲಿ ನಡೆಯುತ್ತಿರುವ ಘಟನೆಯನ್ನು ಕೂಡ ಹೇಳ್ಕೊಳ್ತಾಳೆ. ಮತ್ತು ತನ್ನ ಅತ್ತೆ ಮತ್ತು ನಾದಿನಿ ಬಂದು ಹೊಡಿತಾರೆ ಬಡಿತಾರೆ ಅಂತ ಕೂಡ ತಿಳಿಸಿರ್ತಾಳೆ. ಆಗ ಅವಳ ಚಿಕ್ಕಪ್ಪ ಮನೆಗೆ ಬಂದು ಈ ವಿಚಾರವಾಗಿ ಮಾತಾಡ್ತಾರೆ. ಆದರೆ ಯಾವುದೇ ಪ್ರಯೋಜನ ಆಗಲ್ಲ. ನಂತರ 2 ದಿನ ಆದಮೇಲೆ ಶಿವಳ ಶವ ರೈಲ್ವೆ ಹಳಿಯ ಮೇಲೆ ಸಿಕ್ಕಿದೆ ಅಂತ ಪೊಲೀಸ್ ಸ್ಟೇಷನ್ನಿಂದ ಕರೆ ಬರುತ್ತೆ. ಆದರೆ ಅವರ ಅತ್ತೆ ಮನೆಯವರು ಹೇಳಿದ್ದು Shiva ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ.
ಅವಳ ಚಿಕ್ಕಪ್ಪ ದಹನ ಕ್ರಿಯೆಗೆ ಬಂದಿರ್ತಾರೆ. ಅವಳ ಚಿಕ್ಕಪ್ಪ ಕೇಳ್ಕೊತಾರೆ, ಶಿವಾಳ ತಂದೆ ಬರುವವರೆಗೂ ದಹನ ಸಂಸ್ಕಾರ ಮಾಡಬೇಡಿ ಅಂತ. ಆದರೆ ಅವಳ ಅತ್ತೆ ಮನೆಯವರು ಕೇಳೋದಿಲ್ಲ. ಅವರು ಅವಳ ತಂದೆ ಬರುವ ಮುನ್ನ ಅವಳ ದಹನ ಸಂಸ್ಕಾರ ಮಾಡಿಬಿಡ್ತಾರೆ. ದಿವ್ಯಾಪುರದಲ್ಲಿದ್ದ ಕೆಲ ಜನರು ಹೇಳ್ತಾರೆ, ಅವಳ ಅತ್ತೆ ಮನೆಯವರು ರಾತ್ರಿ ಕತ್ಲಲ್ಲಿ ರೈಲ್ವೆ ಹಳಿಯ ಮೇಲೆ ಏನೋ ಎತ್ಕೊಂಡು ಹೋಗ್ತಿರೋದನ್ನ ನೋಡಿರ್ತಾರೆ. ರಾಮ್ಸಿಯಾ ತ್ರಿಪಾಠಿ ಅಲ್ಲಿಗೆ ಬರೋಷ್ಟರಲ್ಲಿ ಎಲ್ಲ ಮುಗ್ದೋಗಿರುತ್ತೆ. ಅವನು ಅವಳ ಮಗಳನ್ನ ಕಳೆದುಕೊಂಡಿರ್ತಾನೆ. ಆದರೆ ಈ 3 ತಿಂಗಳಿಂದ ಅವನಿಗೆ ಪತ್ರ ಬರ್ತಾ ಇರುತ್ತೆ ಶಿವಾಳ ಹೆಸರಲ್ಲಿ. ಆದರೆ ಅವನು ಮೊದಲು ಯಾರೋ ತಮಾಷೆ ಮಾಡೋಕೆ ಲೆಟರ್ ಬರಿತಾ ಇದ್ದಾರೆ ಅಂತ ಅಂದ್ಕೊಂಡಿರ್ತಾನೆ. ಆದರೆ ಅದರಲ್ಲಿನ ವಿಷಯಗಳನ್ನು ನೋಡಿ ಅವನಿಗೆ ಆಶ್ಚರ್ಯ ಆಗುತ್ತೆ. ಆದ್ದರಿಂದ ಈ ಹಳ್ಳಿಗೆ ಹುಡ್ಕೊಂಡು ಬಂದಿರ್ತಾನೆ. ಜೊತೆಯಲ್ಲಿ ಒಂದು ಆಲ್ಬಮನ್ನು ಕೂಡ ತಂದಿರ್ತಾನೆ. ಆ ಎಲ್ಲ ಆಲ್ಬಮನ್ನು ಸುಮಿತ್ರಾಗೆ ತೋರಿಸ್ತಾನೆ. ಅವಳು ಆ ಆಲ್ಬಮ್ನಲ್ಲಿ ಇರುವ ಎಲ್ಲ ಫೋಟೋನು ಕೂಡ ಗುರುತಿಸ್ತಾಳೆ. ಅವಳ ನಾದಿನಿ ಫೋಟೋ ತೋರಿಸಿದಾಗ ಸೈಲೆಂಟ್ ಆಗಿಬಿಡ್ತಾಳೆ. ಇವಳೇ ನನ್ನ ತಲೆಗೆ ಹೊಡೆದಿದ್ದು, ಆದ್ದರಿಂದ ನಾನು ಸತ್ತೆ ಅಂತ ಹೇಳ್ತಾ ಇರ್ತಾಳೆ. ಆ ನಂತರ ಈ ವಿಷಯ ಎಲ್ಲರಿಗೂ ತಿಳಿಯುತ್ತೆ ಮತ್ತು ಪತ್ರಿಕೆಯಲ್ಲೆಲ್ಲ ಪ್ರಕಟವಾಗುತ್ತೆ. ಶಿವಾಳ ತಂದೆ ನಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ನಂತರ ಪೊಲೀಸ್ ವಿಚಾರಣೆ ಶುರು ಮಾಡ್ತಾರೆ. ಶಿವಾಳ ಪತಿ ಮತ್ತು ಮಾವನನ್ನ ವಶಕ್ಕೆ ಪಡೆದುಕೊಳ್ತಾರೆ. ಆದರೆ ಅವಳ ಅತ್ತೆ ಮತ್ತು ನಾದ್ನಿ ಯಾರಿಗೂ ಗೊತ್ತಾಗದ ಹಾಗೆ ಅಲ್ಲಿಂದ ಓಡ್ ಹೋಗಿರ್ತಾರೆ. ನಂತರ ಸ್ವಲ್ಪ ತಿಂಗಳುಗಳಾದಮೇಲೆ ಅವರು ಕೂಡ ಸಿಕ್ಕಾಕೊಳ್ತಾರೆ. ಅವರನ್ನು ಕೂಡ ಪೊಲೀಸ್ ತನ್ನ ವಶಕ್ಕೆ ಪಡೆದುಕೊಳ್ತಾರೆ. ನಂತರ Sumithra ತನ್ನನ್ನು ತಾನು ಮರೆತು ಸಂಪೂರ್ಣವಾಗಿ Shiva ಆಗಿ ಬದಲಾಗಿರ್ತಾಳೆ. ಆದರೂ ಸುಮಿತ್ರಾಳ ಪತಿ ಮತ್ತು ಮಗು ಮತ್ತು ಪರಿವಾರವನ್ನು ತನ್ನದಾಗಿ ಸ್ವೀಕರಿಸ್ತಾಳೆ.
ತಂದೆಯ ಸಹಾಯ ಪಡೆದುಕೊಂಡು ರಿಂಕು ಮತ್ತು ಟಿಂಕುವನ್ನು ಕೂಡ ಅವಳು ಹುಡುಕ್ತಾಳೆ. ಪರಿವಾರದವರ ಅಪ್ಪಣೆ ಕೇಳಿ ಅವರನ್ನು ಕೂಡ ತನ್ನ ಜೊತೆಯಲ್ಲಿ ಇಟ್ಕೊಂಡು ಸಾಕ್ತಾಳೆ. ಇದೇ Sumithra Shiva ಆಗಿ ಬದಲಾಗಿದ್ದ ಪುನರ್ಜನ್ಮದ ಕತೆ.